S L Bhyrappa ಇವರು ಕರ್ನಾಟಕದ ಫೇಮಸ್ ರೈಟರ್. ಯಾರಿಗ್ ಗೊತ್ತಿಲ್ಲ ಇವರು? ಇವರು ಮಾಡರ್ನ್ ಕನ್ನಡ ಲಿಟ್ರೇಚರ್ಗೆ ಸ್ಟ್ರಾಂಗ್ ವಾಯ್ಸ್ ಅಂತಾನೆ ಹೇಳ್ಬೋದು. ಅವರ ನಾವೆಲ್ಸ್ ಎಲ್ಲವೂ real life feelings, deep thinking ಮತ್ತು ಇಂಡಿಯನ್ ಕಲ್ಚರ್ ಬಗ್ಗೆ ರಿಫ್ಲೆಕ್ಟ್ ಆಗುತ್ತೆ. ಅವರ ಫೇಮಸ್ ಬುಕ್ ಪರ್ವ, ವಂಶವೃಕ್ಷ ಎಲ್ಲವೂ ಫಿಲಾಸಫಿ ಮತ್ತು ಸೊಸೈಟಿ ಬಗ್ಗೆ ಟೀಚ್ ಮಾಡುತ್ತೆ. ಅವರ ರೈಟಿಂಗ್ ಸ್ಟೈಲ್ ಸಿಂಪಲ್ ಅಲ್ಲ, ಬಟ್ ಮೈಂಡ್ ಓಪನ್ ಮಾಡೋದು ಈಸಿ ಆಗುತ್ತೆ. ಸೊ ರೀಡರ್ಸ್ ಅವರ ಬುಕ್ಸ್ ಎಂಜಾಯ್ ಮಾಡ್ತಾರೆ. ಎಸ್ ಎಲ್ ಭೈರಪ್ಪ ಅಂದ್ರೆ ಜಸ್ಟ್ ರೈಟರ್ ಅಲ್ಲ, ಥಿಂಕರ್ ಮತ್ತು ಫಿಲಾಸಫರ್. ಅವರ ವರ್ಡ್ಸ್ ನಿಮ್ಮ ಮೈಂಡ್ ಅಲ್ಲಿ ಚೇಂಜಸ್ ತರುತ್ತೆ, ಲೈಫ್ ಬಗ್ಗೆ ಡೀಪ್ ಥಿಂಕಿಂಗ್ ಕೂಡ ಕೊಡುತ್ತೆ. ಎಸ್ ಎಲ್ ಭೈರಪ್ಪ ಅವರು ಕರ್ನಾಟಕದ ಲಿಟ್ರೇಚರ್ ಲೆಜೆಂಡ್ ಅಂತಾನೆ ಹೇಳ್ಬಹುದು.